ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಮನಸಾರೆ ಕಾರ್ಯಕ್ರಮದಲ್ಲಿ ಇವತ್ತು ದಶಕಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಕಲಾವಿದರಾಗಿ, ಕಥೆಗಾರರಾಗಿ, ಚಿತ್ರಕಥೆಗಾರರಾಗಿ ಹಲವು ಆಯಾಮಗಳಲ್ಲಿ ಗುರುತಿಸಿಕೊಂಡಿರುವಂಥ ಶ್ರೀಕಂಠಮೂರ್ತಿ ಅಲಿಯಾಸ್ Ajay Kumar ಅವರನ್ನು ನಿಮಗಾಗಿ ಸಂದರ್ಶನ ಮಾಡ್ತಾ ಇದ್ದೀನಿ. ನಮಸ್ಕಾರ Ajay Kumar ಅವರಿಗೆ.
ನಮಸ್ಕಾರ ಸರ್.
ಸರ್, Ajay Kumar ಅಂದ ತಕ್ಷಣ ಒಬ್ಬ ಸ್ಟಾರ್ ಕಥೆಗಾರ ನಮ್ಮ ಕಣ್ಣು ಮುಂದೆ ಬರ್ತಾರೆ. ಜೊತೆಗೆ ಹಲವು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಒಬ್ಬ ಕಲಾವಿದ ನಮ್ಮ ಕಣ್ಣು ಮುಂದೆ ಬರ್ತಾರೆ. ನೀವು ಶ್ರೀಕಂಠಮೂರ್ತಿ ಎನ್ನುವ ಹೆಸರಿನಿಂದ ಚಿತ್ರರಂಗಕ್ಕೆ ಬಂದು ಈ ಬೇವು ಬೆಲ್ಲ ಚಿತ್ರಕ್ಕೂ ಮೊದಲು ಸಾಕಷ್ಟು ಕೆಲಸವನ್ನು ಮಾಡಿದ್ದೀರಿ. ಈಗಾಗಲೇ ಅನೇಕ ವಾಹಿನಿಗಳಲ್ಲಿ ನಿಮ್ಮ ಸಂದರ್ಶನ ಬಂದಿದೆ. ಆದರೆ ಬೇವು ಬೆಲ್ಲದಿಂದ ಮುಂದಕ್ಕೆ ಬಂದಿರೋದೇ ಹೆಚ್ಚು. ಈ ಹಳೆಯ ವಿಚಾರಗಳನ್ನು ಸ್ವಲ್ಪ ತಾಜಾ ಮಾಡಿಕೊಂಡು ಆಮೇಲೆ ಮುಂದಕ್ಕೆ ಹೋಗೋಣ ಸರ್. ನಿಮ್ಮ ಮೂಲ ಎಲ್ಲಿಯದು? ನಿಮಗೆ ಚಿತ್ರರಂಗದ ಕಡೆಗೆ ಆಕರ್ಷಣೆ ಹೇಗೆ ಬಂತು? ನೀವು ಯಾರ್ಯಾರ ಜೊತೆಯಲ್ಲಿ ಕೆಲಸ ಮಾಡಿ ಮಾಡಿ ಅನುಭವವನ್ನು ಗಳಿಸ್ಕೊಂಡ್ರಿ? ಆಮೇಲೆ ನೀವು ಚಿತ್ರರಂಗಕ್ಕೆ ಒಂದು ದೊಡ್ಡ ರೀತಿಯಲ್ಲಿ ಪ್ರವೇಶವನ್ನು ಪಡೆದ್ರಿ. ಇದ್ರ ಬಗ್ಗೆ ಹೇಳಿ ಸರ್.
ಸರ್, ಬೇಸಿಕಲಿ ನಾನು ಮಂಡ್ಯ ಡಿ ಜಿಲ್ಲೆ ನಾಗಮಂಗಲ ತಾಲೂಕಿನವನು.
ಹ್ಞೂ
ಸೊ ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲ ಅಲ್ಲೇ.
ಹ್ಞೂ
ಸೊ ನಾನು ಓದುವಾಗಲೇ ಸಿನಿಮಾ ಗೀಳು ಜಾಸ್ತಿ ಇತ್ತು ನನಗೆ. ಸಿನಿಮಾಗಳನ್ನ ತುಂಬ ನನ್ನ ಸ್ನೇಹಿತರುಗಳ ಜೊತೆ ಒಳಗೆ ಸಿನಿಮಾಗಳನ್ನ ಜಾಸ್ತಿ ನೋಡ್ತಾಯಿದ್ದೆ.
ಹ್ಞೂ
ನಾನು ಅಣ್ಣವರ ಅಭಿಮಾನಿ. ಸೊ ಎಲ್ಲ ಚಿತ್ರಗಳನ್ನೂ ನೋಡ್ತಾಯಿದ್ದೆ, ಅಬ್ಸರ್ವ್ ಮಾಡ್ತಾಯಿದ್ದೆ. ಯಾವುದೋ ಒಂದು ಸೆಳೆತ, ನಾನು ಸಿನಿಮಾದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಮನಸ್ಸು ನನ್ನನ್ನು ತುಂಬ ಕಾಡ್ತಾಯಿತ್ತು.
ಹ್ಞೂ
ಸೊ ಹಂಗಾಗಿ ಮನೆಯಲ್ಲಿ ನಾನು ಓದಬೇಕು ಅಂತ ಸುಳ್ಳು ಹೇಳಿ ಬೆಂಗಳೂರಿಗೆ ಬಂದೆ ನಾನು ಆ್ಯಕ್ಚುಲಿ.
ಹ್ಞೂ
ಸೊ ಓದೋದಕ್ಕೆ ಅಂತ ಬಂದವನು ನಾನು ಸಿನಿಮಾ ಕಡೆ ಒಲವು ಜಾಸ್ತಿ ತೋರಿಸ್ದೆ. ಸೊ ನಾನು ತುಂಬ ಎಲ್ಲರೂ ಸೇರ್ಕೊಳ್ಳೋಕ್ಕೆ ಸಿನಿಮಾದಲ್ಲಿ ಯಾವ ಥರ ಕಷ್ಟಪಡ್ತಾರೋ ಅದೇ ರೀತಿ ನಾನು ತುಂಬ ಕಷ್ಟಪಟ್ಟೆ. ಸೊ ನನಗೆ ಫಸ್ಟು ಗುರುಗಳಾಗಿ ಸಿಕ್ಕಿದವರು ವಿ ಸೋಮಶೇಖರ್ ಅಂತ, ಶಂಕರ್ ಗುರು, ಎಲ್ಲ ದೊಡ್ಡ ದೊಡ್ಡದು ಟಾಪ್ ಮೋಸ್ಟು ಡೈರೆಕ್ಟ್ರು ಅವರು.
ವಿ ಸೋಮಶೇಖರ್, ಹೌದು, ಹ್ಞೂ
ಸೊ ಹಂಗಾಗಿ ಅವ್ರ ಹತ್ರ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಅನ್ಕೋತೀನಿ.
ಹ್ಞೂ
ಸೊ ಸೋಮಶೇಖರ್ ಅವರು ನನಗೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಅಂದದ ಅರಮನೆ, ಮರೆಯಲಾಗದ ಕತೆ ಅಂತ ಎರಡು ಪಿಕ್ಚರ್ಗೆ ನನ್ನನ್ನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿಸ್ಕೊಂಡ್ರು.
ಹ್ಞೂ
ಸೊ ಆ ಚಿತ್ರ ಮಾಡುತ್ತಿದ್ದಂಗೆ ನನಗೆ ನನಗೆ ನನ್ನ ಕೆಲಸ ಎಲ್ಲ ನೋಡಿ ಅಲ್ಲಿ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಇದ್ದರು, ಕಲ್ಲೇಶ್ ಅಂತ ಒಬ್ಬರು ಅಸೋಸಿಯೇಟ್ ಡೈರೆಕ್ಟ್ರು. ಸೊ ಅವರು ನನಗೆ ತಿರುಗುಬಾಣ ಅನ್ನೋ ಪಿಕ್ಚರ್ ಒಂದು ಕೆ ಎಸ್ ಆರ್ ದಾಸು, Ambarish, ಜಯಮಾಲ ಅವರು, ಆರತಿ ಅವರೆಲ್ಲ ಆ್ಯಕ್ಟ್ ಮಾಡಿದ ಒಂದು ಪಿಕ್ಚರ್ಗೆ ಬೇನಾಮ್ ಅಂತ ಬಂದಿತ್ತು.
ಹಿಂದಿಯಲ್ಲಿ ಬೇನಾಮ್ ಅಂತ
ಆ ಸಿನಿಮಾಗೆ ಕೆಲಸ ಮಾಡೋದಕ್ಕೆ ನನ್ನನ್ನು ಕರ್ಕೊಂಡು ಹೋದರು. ಸೊ ನಾನು ತಿರುಗುಬಾಣ ಸಿನಿಮಾದಲ್ಲಿ ಕೆಲಸ ಮಾಡಿದೆ. ಅದು ರಾಜೇಂದ್ರ ಸಿಂಗ್ ಬಾಬು ಅವರು ಪ್ರೊಡ್ಯೂಸರ್ ಆ ಸಿನಿಮಾಗೆ. ಸೊ ಅಲ್ಲಿಂದ ತಿರ್ಗಾ ಎ ಟಿ ರಘು ಅವ್ರ ಹತ್ರ ಶಂಕರ್ ಸುಂದರ್ ಅಂತ ಒಂದು ಸಿನಿಮಾ ಮಾಡಿದೆ. ಸೊ Ambarish ದ್ವಿಪಾತ್ರ ಅಭಿನಯ ಆ್ಯಕ್ಟ್ ಮಾಡಿದ್ದು ಅದರಲ್ಲಿ. ಸೊ ಎ ಟಿ ರಘು ಅವ್ರ ಹತ್ರ ಶಂಕರ್ ಸುಂದರ್ ಅನ್ನೋ ಸಿನಿಮಾ, ಅದರಲ್ಲೂ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ. ಸೊ ಅದಾದಮೇಲೆ ನಾನು ಜೋಸೆಮನ್ ಅವ್ರ ಹತ್ರ ಬಂದೆ. ಸೊ ಜೋಸೆಮನ್ ಅವ್ರ ಹತ್ರ ಬಂದು ಸಿಡಿದೆದ್ದ ಸಹೋದರ ರಕ್ತ ತಿಲಕ, Vishnuvardhan ಅವರು ನಾಯಕನಾಗಿ ದ್ವಿಪಾತ್ರ ಅಭಿನಯ ಮಾಡಿರುವಂಥ ಸಿಡಿದಿದ್ದ ಸಹೋದರಾಗೆ ಫಸ್ಟ್ ಬಂದೆ. ಸೊ ಅದಾದಮೇಲೆ ಶಂಕರ್ನಾಗು ಪ್ರಭಾಕರ್ ಆ್ಯಕ್ಟ್ ಮಾಡ್ತೀರಾ ರಕ್ತ ತಿಲಕ ಪಿಕ್ಚರ್, ಎರಡು ಸಿನಿಮಾಗೂ ನಾನು ಸೆಕೆಂಡ್ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದೆ. ಸೊ ಅದಾದಮೇಲೆ ಒಂದು ಹೊಸಬಾಳು ಅಂತ ಒಂದು ಸಿನಿಮಾ ಬಂತು. ಅದು ವಿ ನಾಗೇಂದ್ರಪ್ಪ ಅಂತ ಅನ್ನೋರು ಡೈರೆಕ್ಟರು. ಸೊ ವಿಜಯಕಾಶಿ ಭವ್ಯ ಅವರು ಹೀರೋ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದರು. ಸೊ ಆ ಸಿನಿಮಾಗೆ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಸೊ ಆ ಸಿನಿಮಾ ಆಗ್ತಿದ್ದಂಗೆ ನನಗೆ ರೇಣುಕಾ ಶರ್ಮಾ ಅವರ ಪರಿಚಯ ಆಯಿತು. ಸೊ ಅಲ್ಲಿ ವೈದ್ಯನಾಥ್ ಅಂತ ಒಬ್ಬರು ನನಗೆ ಕೋ ಡೈರೆಕ್ಟರ್ ಇದ್ದವರು. ನನ್ನ ಕೆಲಸ ನೋಡಿಬಿಟ್ಟು ರೇಣುಕಾ ಶರ್ಮಾ ಅವ್ರ ಹತ್ರ ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ, ಅಲ್ಲಿ ಕೆಲಸ ಮಾಡಬೇಕು ಅಂತ. ಸೊ ರೇಣುಕಾ ಶರ್ಮಾ ಅವ್ರ ಹತ್ರ ನಾನು ಹೋದೆ. ಸೊ ಶಬಾಷ್ ವಿಕ್ರಮು, ಸತ್ಕಾರ, ನಮ್ಮೂರ ದೇವತೆ, ದ ದೈವಶಕ್ತಿ, ಸೊ ಅಂಜದ ಗಂಡುವರೆಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಸಿನಿಮಾ ನಾನು ರೇಣುಕಾ ಶರ್ಮಾ ಅವ್ರಿಗೆ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಒನ್ಸ್ ನಾನು ಕೋ ಡೈರೆಕ್ಟ್ರಾಗಿ ಅವ್ರ ಜೊತೆ ಸೇರ್ಕೊಂಡ್ಮೇಲೆ ಅವರು ನನ್ನನ್ನು ಹೊರಗಡೆ ಕಳಿಸ್ಲೇ ಇಲ್ಲ. ಅಂದರೆ ನನಗೂ ಅವ್ರಿಗೂ ಒಂದು ನನ್ನ ಕೆಲಸ ಅವ್ರಿಗೆ ತುಂಬ ಇಷ್ಟ ಆಗ್ಬಿಡ್ತು. ಸೊ ನಾನು ಏನೇ ಮಾಡೋಕ್ಕೋರು ನೀವು ಹೊರಗಡೆ ಎಲ್ಲೂ ಮಾಡೋಕ್ಕೆ ಹೋಗ್ಬೇಡಿ, ನನ್ನ ಜೊತೆಗೆ ಇರಿ, ನಿಮ್ಗೆ ಏನು ಬೇಕಾದ್ರೆ ರೆಮ್ಯುನರೇಷನ್ ನಾನು ಕೊಡ್ತೀನಿ ಅಂಥೇಳಿ ನನ್ನ ಅಂಜದ ಗಂಡುವರೆಗೂ ಅವ್ರ ಜೊತೆಲೇ ಇಟ್ಕೊಂಡ್ಬಿಟ್ಟಿದ್ರು ನನ್ನ. ಸೊ ಹಾಗಾಗಿ ನಾನು ರೇಣುಕಾ ಶರ್ಮಾ ಅವ್ರ ಹತ್ರ ನಾನು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದು ಕೊನೆ ಪಿಕ್ಚರು ಅಂಜದ ಗಂಡು, ರವಿಚಂದ್ರನ್ ಖುಷ್ಬು ಅವರು ಮಾಡಿದ್ದು ಪಿಕ್ಚರು. ಸೊ ಅದಾದ ಮೇಲೆ ಏನಾಯಿತು, ನಾನು ಆ ಸಿನಿಮಾ ನೋಡೋವಾಗ ರವಿಚಂದ್ರನ್ ಅವ್ರಿಗೂ ನನಗೂ ವರ್ಕ್ ಮಾಡೋವಾಗ ಒಂದು ಜೆಲ್ ಆಯ್ತು ಇಬ್ರಿಗೂ. ನನಗೆ ಅವರು ಥಾಟ್ಸು, ಅವರು ಆ್ಯಕ್ಚುಲಿ ಡೈರೆಕ್ಟರ್ ರೇಣುಕಾ ಶರ್ಮಾ ಅವರು ಇದ್ದರು, ಅಂಜದ ಗಂಡನ ಆಲ್ಮೋಸ್ಟ್ ಡೈರೆಕ್ಷನ್ ಮಾಡಿದವರು ರವಿಚಂದ್ರನ್ ಅವರನ್ನೇ. ಸೊ ಅವ್ರ ಜೊತೆಲಿ ಏನು ಮಾಡೋರು, ನನ್ನ ಜೊತೆಲಿ ಕರ್ಕೊಂಡು ಅವರು ಸೀನ್ಗಳೆಲ್ಲ ತೆಗಿತಾರೆ ಅವರು. ಸೊ ಅಲ್ಲಿ ನನಗೂ ರವಿಚಂದ್ರನ್ ಅವ್ರಿಗೂ ನನಗೂ ಒಂದಷ್ಟು ಕೆಲವು ವಿಷಯಗಳಲ್ಲಿ ಆರ್ಗ್ಯುಮೆಂಟ್ ನಡೆಯೋದು. ಅಂದರೆ ನಾನು ಥಿಂಕ್ ಮಾಡ್ತಿದ್ದಿದ್ದೇ ಬೇರೆ, ಅವರು ಥಿಂಕ್ ಮಾಡ್ತಿದ್ದೇ ಬೇರೆ.
ಸರಿ,
ನಾನು ಅದನ್ನು ಹೇಳ್ತಿದ್ದೆ ಅವ್ರಿಗೆ. ಸೊ ಹಂಗಂದಾಗ ನೋಡೋ ನಿನ್ಗಿನ್ನೂ ನನಗೆ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ನು ಗ್ಲಾಮರ್ ಆಗಿರಬೇಕು ಅಂತ ಫಸ್ಟು ಹೇಳ್ಕೊಟ್ಟವ್ರೆ ರವಿಚಂದ್ರನ್ ಅವ್ರು ನನಗೆ. ಅವ್ರ ಚಿತ್ರದಲ್ಲಿ ನೋಡಿ ಅವ್ರ ಕಾಸ್ಟ್ಯೂಮ್ಸ್ ಎಲ್ಲನೂ ಹೀರೋ ಹೀರೋಯಿನ್ಗೆ ಒಳ್ಳೆ ಗ್ಲಾಮರಸ್ ಡ್ರೆಸ್ಗಳಾಗ್ತಾರೆ.
ಹೌದು.
ಸೊ ನಾನು ಒಂದು ಆ ಪಿಕ್ಚರ್ ಒಳಗೆ ಒಂದು ಬ ಮಿಡಲ್ ಕ್ಲಾಸ್ ಹುಡುಗನ ಪಾತ್ರ ಇತ್ತು ರವಿಚಂದ್ರನ್ ಅವ್ರಿಗೆ. ನಾನು ಕಾಸ್ಟ್ಯೂಮ್ಸು ಸರ್ ತುಂಬ ರಿಚ್ ಆಯ್ತಿದು, ಸ್ವಲ್ಪ ಇದನ್ನು ಚೇಂಜ್ ಮಾಡ್ಕೋಬೇಕು ಅನ್ನೋ ಥರ ಹೇಳಿದಾಗ ಅವರು ಒಪ್ಪಲಿಲ್ಲ.
ಹಾಂ ಹಾಂ
ಅದಕ್ಕೆ ಅವ್ರು ಹೇಳಿದ್ರು, ಸಿನಿಮಾ ಅನ್ನೋದೇ ಗ್ಲ್ಯಾಮರು.
ಹಾಂ ಹಾಂ
ಸೊ ಪಾತ್ರ ಹಂಗಂದ ತಕ್ಷಣ ನಾನು ಬಡವ ಅಂದ ತಕ್ಷಣ ಹರಿದೋಗಿರೋ ಬಟ್ಟೆ ಹಾಕೋಬೇಕು ಅನ್ನೋದು ಉದ್ದೇಶ ಅಲ್ಲ.
ಹಾಂ
ಸೊ ನನ್ನನ್ನು ನೋಡೋಕೆ ಹೀರೋ ನೋಡೋಕೆ ಬರೋರೇ ಒಂದಷ್ಟು ಜನ ಇರ್ತಾರೆ, ಹೀರೋಯಿನ್ ನೋಡೋಕೆ ಬರೋರೇ ಒಂದಷ್ಟು ಜನ ಇರ್ತಾರೆ.
ಹೌದು.
ಸೊ ಹಂಗಾಗಿ ಸಿನಿಮಾ ಅನ್ನೋದು, ಗ್ಲ್ಯಾಮರ್ ಅನ್ನೋದು ತುಂಬ ಇಂಪಾರ್ಟೆಂಟು ಅನ್ನೋದನ್ನು ನಾನು ಫಸ್ಟು ಅವರಿಂದ ಕಲಿತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವು ಸೀನ್ಸ್ ಮಾಡೋವಾಗ ನನಗೂ ಅವ್ರಿಗೂ ಆರ್ಗ್ಯುಮೆಂಟ್ಗಳು ನಡೆಯೋದು.
ಹ್ಞೂ
ಸೊ ಅವರು ಆಲ್ರೆಡಿ ಅವರು ಅಂಜ ರಣ ಪ್ರೇಮಲೋಕ ರಣಧೀರ ಅವ್ರು ಡೈರೆಕ್ಟ್ರಾಗೇನೆ ಎಕ್ಸ್ಪೀರಿಯನ್ಸ್ ಆಗಿರ್ದಿದ್ರಿಂದ ನನಗಿನ್ನೂ ಆ ಅನುಭವ ಆಗಿರಲಿಲ್ಲ.
ಹೌದು.
ನಾನು ಬರೀ ಅಸೋಸಿಯೇಟ್ ಡೈರೆಕ್ಟ್ರಾಗಿ ಮಾತ್ರ ಅನುಭವ ಆಯಿತು.
ಹ್ಞೂ
ಸೊ ಕೆಲವು ಸೀನ್ಗಳು ಹೇಳೋರು, ನೀನು ತುಂಬ ನನಗೆ ಆರ್ಗ್ಯೂ ಮಾಡ್ತಾ ಇದೆಯಾ, ಓಕೆ, ನಾನು ನಾನು ನಿನ್ನನ್ನು ಡಿಸ್ಕರೇಜ್ ಮಾಡಲ್ಲ, ನನ್ನ ರಿಸಲ್ಟ್ ಏನು ಅನ್ನೋದು ನಿನಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ನಾನು ಇದು ಸುಮ್ಮನೆ ಫಾಲೋ ಮಾಡು ಸಾಕು, ನನ್ನ ಜೊತೆ ಒಳಗಡೆ ನಾನು ಹೇಳ್ಕೊಂಡೋಗಿದ್ದನ್ನ ನೀನು ಮಾಡ್ಕೊಂಬ, ಆಮೇಲೆ ನಾನು ಏನೇನು ಹೇಳಿರ್ತೀನಿ ಅಂತ ನೀನು ಸಿನಿಮಾ ಥಿಯೇಟ್ರಲ್ಲಿ ನೋಡು, ನಿನಗೆ ರೆಸ್ಪಾನ್ಸ್ ಅವಾಗ ಗೊತ್ತಾಗುತ್ತೆ ಏನು ಅನ್ನೋದು ಅಂತ ನನಗೆ ಹೇಳಿದ್ರು.
ಹ್ಞೂ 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 ಗೊತ್ತಾಗತ್ತೆ. ಹಾಂ ಹ್ಞೂ
ಸೊ ನಾನು ಅದೇ ಥರ ರವಿಚಂದ್ರನ್ ಅವ್ರನ್ನ ಫಾಲೋ ಮಾಡಿಕೊಂಡು ಆ ಪಿಕ್ಚರಲ್ಲಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಆದಮೇಲೆ anjadagandu cinema ಅವ್ರು ಯಾವ್ಯಾವ ಜಾಗದೊಳಗಡೆ ಜನ ನಗ್ತಾರೆ, ಯಾವ್ಯಾವ ಜಾಗದಲ್ಲಿ ಎಮೋಷನ್ಸ್ ಹಾಕ್ತಾರೆ, ಯಾವ ಜಾಗದಲ್ಲಿ ಕ್ಲಾಪ್ಸ್ ಹೊಡಿತಾರೆ, ಎಲ್ಲಿ ವಿಷಲ್ ಹೊಡಿತಾರೆ, ಸೊ ಪ್ರತಿಯೊಂದು ನನಗೆ ಮುಂಚೆನೇ ಹೇಳಿದರು ರವಿಚಂದ್ರನ್ ಅವರು.
ಹ್ಞೂ ಹಾಂ ಹೊಡಿತಾರೆ, ಹಾಂ ಹಾಂ ಹಾಂ
ಸೊ ಅದೇ ರೀತಿ ನಾನು ಅವಾಗ ನೋಡಿದಾಗ, ಸೊ ಒಬ್ಬ ಆ್ಯಸ್ ಎ ಡೈರೆಕ್ಟ್ರಾಗಿ ನಾನು ರೇಣುಕಾ ಶರ್ಮಾ ಅವ್ರ ಹತ್ರ ಒಂದು ಕೆಲವು ವಿಷಯಗಳನ್ನ ಕಲಿತೆ.
ಹ್ಞೂ ಹ್ಞೂ ಹಾಂ
ರವಿಚಂದ್ರನ್ ಅವ್ರ ಹತ್ರ ನಾನು ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡೋವಾಗ anjadagandu ಒಳಗೆ ಒಂದಷ್ಟು ಕಲರ್ಫುಲ್ ಸಿನಿಮಾಗೆ ಏನೇನು ಥರ ಮಾಡ್ಬೋದು, ಏನೇನು ಮಾಡ್ಬೋದು, ಗ್ಲಾಮರ್ ಅಂದ್ರೇನು, ಏನೇನು ಮಾಡ್ಬೋದು ಅನ್ನೋದನ್ನೆಲ್ಲನೂ ಒಂದಷ್ಟು ರವಿಚಂದ್ರನ್ ಅವ್ರ ಹತ್ರ ಕಲಿತೆ ನಾನು.
ಹ್ಞೂ ಹ್ಞೂ ವ್ಯಾಪಾರಿ ದೃಷ್ಟಿಯಿಂದ ಏನೇನು ಮಾಡ್ಬೇಕು. ಹ್ಞೂ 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 ಅದೇನೇ ಈಗ ನೀವು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಆ ಪಾತ್ರದ ಹಿನ್ನೆಲೆ ಏನು, ಅದಕ್ಕೆ ಸರಿಯಾಗಿ ಉಡುಪಿರಬೇಕು ಅಂತ ನೀವು ಯೋಚನೆ ಮಾಡ್ತೀರಿ.
ಹೌದು,
ಆದರೆ ರವಿಚಂದ್ರನ್ ಅವ್ರು ಹೇಳೋ ಹಾಗೆ ಸಿನ್ ಹೌದು ಹೌದು
ಅದು ಇರಬೇಕು, ಗ್ಲ್ಯಾಮರು ಇರಬೇಕು. ಅಂದರೆ ಒಬ್ಬ ಹೀರೋ ಹೀರೋಯಿನ್ ಅಂದ ತಕ್ಷಣ ಒಂದು ಒಂದು ಅದೊಂದು ಗ್ಲ್ಯಾಮರ್, ಸಿನಿಮಾ ಅನ್ನೋದೇ ಒಂದು ಗ್ಲ್ಯಾಮರು.
ಹೌದು.
ಅದನ್ನು ಅಗ್ಲಿಯಾಗಿ ತೋರಿಸೋದಾಗಲಿ, ಕೆಟ್ಟದಾಗಿ ತೋರಿಸೋದಾಗಲಿ, ಪಾತ್ರಕ್ಕೆ ಕೆಲವು ಸ್ಕ್ರೀನ್ ಮೇಲೆ ತೋರಿಸೋವಾಗ ಅದನ್ನು ಜನಗಳಿಗೆ ಮುಜುಗರ ಉಂಟು ಮಾಡೋದಾಗಲಿ, ಅಸಹ್ಯ ಪಡುವಂಥ ಥರದ ಇರಬಾರ್ದು ಅನ್ನೋದನ್ನು ನನಗೆ ಹೇಳ್ಕೊಟ್ಟವ್ರೆ ರವಿಚಂದ್ರನ್ ಅವರು.
ನಾವು ಇವತ್ತಿಗೂ ಎಷ್ಟೋ ಸಿನಿಮಾಗಳಲ್ಲಿ ಕೆಲವು ಪಾತ್ರಗಳನ್ನು ನೋಡ್ತೀವಿ. ಅವನು ನಿರುದ್ಯೋಗಿ ಅಂತ ತೋರಿಸ್ತಾರೆ, ಆದರೆ ಬೈಕ್ನಲ್ಲಿ ಬರ್ತಾನೆ, ಅವನಿಗೆ ಬೈಕ್ ಯಾರು ಕೊಟ್ಟರು ಅಂತ ನಾವು ಕೇಳೋಂಗಿಲ್ಲ, ಅದಕ್ಕೆ ಪೆಟ್ರೋಲ್ ಯಾರು ಹಾಕಿಸ್ತಾರೆ ಅಂತ ಕೇಳೋಂಗಿಲ್ಲ, ಅವನು ಹಾಕಿರೋ ಜರ್ಕಿನ್ ಕಾಸ್ಟ್ಲಿ ಜರ್ಕಿನ್ ಅದು ಎಲ್ಲಿಂದ ಬಂತು ಅಂತ ಕೇಳೋಂಗಿಲ್ಲ, ಗಾಗಲ್ಸ್ ಹಾಕಿರ್ತಾರೆ, ಇದು ಯಾವನ್ನೂ ಪ್ರಶ್ನೆ ಮಾಡೋಂಗಿಲ್ಲ.
ಹೌದು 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 ಹೌದು
ಯಾಕೆಂದರೆ ಜನ ಮೂರು ಗಂಟೆ ಎಲ್ಲವನ್ನ ಮರೆತು ನಾವು ಮನರಂಜನೆಗೋಸ್ಕರ ಸಿನಿಮಾಗೆ ಬರ್ತಾರೆ.
ಹೌದು. ಕೆ ಕೆಲವು ಅಂಡರ್ಸ್ಟುಡ್ ಅನ್ಕೊಂಬಿಡೋದೆ, ನಾವು ನಾವು ಹೋಗಿರೋದು ನಿಜ ಜೀವನ ಅಲ್ಲ, ಸಿನಿಮಾ ನೋಡೋಕೆ ಹೋಗಿದ್ದೀವಿ.
ಹಾಂ
ಸೊ ಸಿನಿಮಾದಲ್ಲಿ ಕೆಲವುಗೆ ಮಾರ್ಜಿನ್ ಇದೆ.
ಹಾಂ
ನಾವು ಪೆಟ್ರೋಲ್ ಗಾಡಿಯಲ್ಲಿ ಬಂತು, ಪೆಟ್ರೋಲಲ್ಲಿತ್ತು, ನಾವು ಅವನ್ನೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ತೋರ್ಸೋಕ್ಕಾಗೋದಿಲ್ಲ.
ತೋರಿಸ್ತಾ ಕೂತ್ಕೊಳ್ಳೋಕ್ಕಾಗಲ್ಲ.
ಸೊ ಅದೆಲ್ಲ ಕೆಲವು ಸೀನ್ಗಳಲ್ಲಿ, ಕೆಲವು ದೃಶ್ಯಗಳಲ್ಲಿ, ಕೆಲವು ಇದು ಅದು ಅಂಡರ್ಸ್ಟುಡ್ ಅಂತ ಅನ್ಕೊಂಬಿಡ್ಬೇಕಷ್ಟೇ.
ಹ್ಞೂ ಹೌದು.
ಸೊ ಏನು ನಾವು ಹೋಗ್ತಿರೋ ಫೀಲ್ ಏನಿದೆ ಸಿನಿಮಾ, ನಾವೇನಾಗ ಏನು ಹೇಳೋಕೆ ಹೊರಟಿದ್ದಾರೆ ಡೈರೆಕ್ಟರು, ಸೊ ಅದು ಆಡಿಯನ್ಸ್ ಮೇಲೆ ರೀಚ್ ಆಗ್ತಾ ಇದೆಯಾ, ಸೊ ಅದ್ರ ಮೇಲೆ ನಾವು ಯೋಚನೆ ಮಾಡಬೇಕು ಹೊರತು ನಾವು ಲಾಜಿಕ್ ಕುಡಿಕೊಂಡೇ ಕೂತ್ಕೊಂಡ್ರೆ ಸಿನಿಮಾ ಮಾಡೋಕ್ಕೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ.
ತುಂಬ ಲಾಜಿಕ್ಕನ್ನ ಕೆಣಕ್ತಾ ಹೋದರೆ ನೀವು ಸಿನಿಮಾನ ಎಂಜಾಯ್ ಮಾಡೋಕ್ಕಾಗಲ್ಲ.
ಹೌದು, ಕರೆಕ್ಟು.
ಇವಾಗ ಶೋಲೆ ಎಂಥ ಇತಿಹಾಸ ನಿರ್ಮಾಣ ಮಾಡಿದಂಥ ಸಿನಿಮಾ, ಆ ಸಿನಿಮಾದಲ್ಲಿ ಆ ರಾಮಗಢ ಅನ್ನೋ ಹಳ್ಳಿ ಹಳ್ಳಿನಲ್ಲಿ ವಿದ್ಯುತ್ ಶಕ್ತಿ ಇಲ್ಲ, ಆದರೆ ಅಲ್ಲಿ ಒಂದು ವಾಟರ್ ಟ್ಯಾಂಕ್ ಇದೆ, ಅದ್ರ ಮೇಲೆ ನಿಂತ್ಕೊಂಡು ಧರ್ಮೇಂದ್ರ ಅವರು ಒಂದು ಕಾಮಿಡಿ ಸೀನ್ ಮಾಡ್ತಾರೆ.
ಹೌದು ಹೌದು.
ಅದಕ್ಕೆ ಯಾರೋ ಪ್ರಶ್ನೆ ಮಾಡ್ತಾರೆ, ಅಲ್ಲಿ ಎಲೆಕ್ಟ್ರಿಸಿಟಿನೇ ಇಲ್ಲ ಅಂದರೆ ಟ್ಯಾಂಕ್ ಕಟ್ಟಿದ್ರೆ ಮೇಲೆ ಟ್ಯಾಂಕ್ಗೆ ನೀರು ಹೇಗೆ ಹೋಗುತ್ತೆ ಅಂತ.
<laughs> ಅಂದರೆ ಕೆಲವು ಅದನ್ನು ಹೇಳೋದಲ್ಲ, ಸಿನಿಮಾದಲ್ಲಿ ನಾವು ನಾವು ವಿಜುವಲ್ ಬ್ಯೂಟಿ ಅಂತ ಅನ್ಕೋತೀವಿ ನಾವು.
ಹಾಂ,
ಸೊ ಅದನ್ನು ನಾವು ನಾವು ಏನು ಕತೆ ಹೇಳಕ್ಕೆ ಹೊರಟಿದ್ದೀವಿ ಅದು ಒಂದು ಫೀಲ್ ಇರಬೇಕಷ್ಟೇ.
ಹೌದು. ಹ್ಞೂ
ತೀರಾ ಲಾಜಿಕ್ ಬಿಟ್ಟು ಇವಾಗ ಏನಾಗುತ್ತೆ, ಸುಮ್ಮನೆ ಎಕ್ಸಾಂಪಲ್ಸ್ ಹೇಳ್ತೀನಿ. ಈಗ ನಾವು ಒಂದು ಕ್ಲೋಸಪ್ ಶಾಟ್ ತೆಗಿತಾ ಇರ್ತೀವಿ, ಆ ಕ್ಲೋಸಪ್ ಹಿಂದೆಗಡೆ ಎಲ್ಲೋ ದೂರದೊಳಗಡೆ ಎಲ್ಲೋ ಒಂದು ಕೋತಿ ಕೂತಿರುತ್ತೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅದು ನಾವು ಕ್ಲೋಸಪ್ ಶಾಟ್ ತೆಗೆಯುವಾಗ ಅದು ಹಿಂದೆಗಡೆ ಅದೇನೋ ಆ್ಯಕ್ಟ್ ಮಾಡ್ತಿರ್ತದೆ. ನಾವು ನೋಡೋವಾಗ ಆ ಥರದ್ದು ದೃಶ್ಯಗಳ ದೃಶ್ಯ ಮಾಡಿದಾಗ ಜನಗಳ ಮೇಲೆ ಅದು ಎಫೆಕ್ಟ್ ಆಗುತ್ತೆ.
ಹ್ಞೂ
ಅವ್ರಿಗೆ ಅದನ್ನ ನೋಡದೆ ಆ ರಿಯಾಕ್ಷನ್ ನೋಡೋದು ಬಿಟ್ಬಿಟ್ಟು ಆ ಕೋತಿಗೆ ಆಟ ಆಡೋದು ನೋಡಿ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಹಾಂ
ಅಂದರೆ ಇಂಥ ವಿಷಯಗಳನ್ನ ಅಬ್ಸರ್ವ್ ಮಾಡ್ಬೇಕು ನಾವು. ಸೊ ಅವನು ಆ್ಯಕ್ಟ್ ಮಾಡೋವಾಗ ಬ್ಯಾಕ್ಗ್ರೌಂಡ್ ಏನಿದೆ, ಆಮೇಲೆ ಆ ಫೀಲ್ ಏನಿದೆ, ಅವನೇನು ಹೇಳ್ತಾ ಇದ್ದಾನೆ, ಇದು ಬೇಗ ಜನಗಳಿಗೆ ರೀಚ್ ಆಗ್ತದೆ, ಅದ್ರ ಬಗ್ಗೆ ಗಮನ ಕೊಡಬೇಕು ಹೊರತು ನಾವು ತುಂಬ ಸಲ ಏನಾಗುತ್ತೆ, ನಾವು ತೀರಾ ಲಾಜಿಕ್ ನೋಡ್ಕೊಂಡು ಕೂತ್ಕೊಂಡ್ರೆ ಸಿನಿಮಾಗಳನ್ನ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು. ವಿ ಸೋಮಶೇಖರ್ ಅವರ ಗರಡಿಯಲ್ಲಿ ಬಂದೆ ಅಂತ ಹೇಳಿದ್ರಿ.
ಹೌದು.
ಸೋಮಶೇಖರ್ ಅವರಿಗೆ ನಿಮ್ಮ ಪರಿಚಯ ಹೇಗಾಯಿತು? ನೇರವಾಗಿ ಹೋಗಿ ಕೇಳ್ಕೊಂಡ್ರಾ?
ಇಲ್ಲ, ನಾನೇ ನಾನೇ ಆ್ಯಕ್ಚುಲಿ ಸೋಮಶೇಖರ್ ಅವ್ರ ಹತ್ರ ನಾನೇ, ಅವರು ಮೋತಿಮಲ್ಲಲ್ಲಿ ಇಳ್ಕೊತಾ ಇದ್ರು ರೂಮಲ್ಲಿ.
ಹ್ಞೂ
ಸೊ ನಾನೇ ಹೋಗಿ ಒಂದು ಐದಾರು ಸಲ ಭೇಟಿ ಮಾಡಿದೆ. ಸೊ ಅವರು ಒಂದು ಸಲ ನನ್ನ ಇಂಟ್ರೆಸ್ಟ್ ನೋಡಿಬಿಟ್ಟು ಸೊ ಬಂದು ನಾನು ಇಂಥ ಪಿಕ್ಚರ್ಗೆ ಸ್ಟಾರ್ಟ್ ಆಗ್ತಾಯಿದೆ, ಬಂದು ಕೆಲಸ ಮಾಡಪ್ಪ ಅಂತ ಹೇಳ್ಬಿಟ್ಟು, ಸೊ ಹಂಗಾಗಿ ಅವರೇ ಚಾನ್ಸ್ ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ನನಗೆ ಯಾರೂ ಪರಿಚಯ ಮಾಡಲಿಲ್ಲ. ಸೊ ನಾನಾಗೇ ಅವ್ರನ್ನ ಪರಿಚಯ ಮಾಡಿಕೊಂಡು ನಾನು ಸಿನಿಮಾಗೆ ಎಂಟ್ರಿ ಆಗಿದ್ದು.
ಹ್ಞೂ ಹ್ಞೂ ನೀವು ಇದುವರೆಗೂ ಸೋಮಶೇಖರ್, ರೇಣುಕಾ ಶರ್ಮಾ, ಎ ಟಿ ರಘು, ರವಿಚಂದ್ರನ್ನು ಇವರೆಲ್ಲರ ಜೊತೆಯಲ್ಲಿ ನೀವು ಅಸೋಸಿಯೇಟ್ ಆಗಿ ಕೆಲಸ ಮಾಡಿರೋದನ್ನು ಹೇಳಿದ್ರಿ.
ಹೌದು.
ಈ ಅಸೋಸಿಯೇಟ್ ಕೆಲಸ ಅಂದರೆ ನಿಮ್ಮ ಕೆಲಸ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಯಾವ ರೀತಿಯ ಕೆಲಸಗಳನ್ನು ಮಾಡ್ತಿದ್ರಿ?
ಇಲ್ಲ, ಫಸ್ಟು ಸಿನಿಮಾದಲ್ಲಿ ನಮಗೇನಾಗಿದೆ ಅಂದರೆ ಒಂದು ಪ್ರೋಗ್ರಾಮ್ ಅನ್ನೋದು, ಈಗ ಡೈರೆಕ್ಟ್ರ್ ಬಿಟ್ಟರೆ ನೆಕ್ಸ್ಟು ಕೋ ಡೈರೆಕ್ಟರ್ದೇ ಕೆಲಸ ಜಾಸ್ತಿ ಇರೋದು.
ಹ್ಞೂ ಹ್ಞೂ
ಸೊ ಅಲ್ಲಿ ಏನಂದರೆ ಒಂದು ಆರ್ಗನೈಸೇಷನು, ಈಗ ನಮಗೆ ಒಂದು ಒಂದು ಪ್ರೋಗ್ರಾಮ್ ಹಾಕ್ತೀವಿ ಅಂದ್ಕೊಳ್ಳಿ, ಒಂದು ಮೂವತ್ತು ದಿನದಲ್ಲಿ ಒಂದು ಶೆಡ್ಯೂಲು ಪ್ಲ್ಯಾನ್ ಮಾಡ್ತೀವಿ.
ಹಾಂ, ಹೌದು.
ಆ ಮೂವತ್ತು ದಿನದೊಳಗೆ ನನಗೆ ಆರ್ಟಿಸ್ಟ್ನಾಗ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಲೊಕೇಶನ್ಸ್ ಇರ್ಬೋದು, ನಾವು ಪ್ರೊಡ್ಯೂಸರ್ಸ್ಗೆ ನಾವು ಎಷ್ಟು ಈಗ ಮೂವತ್ತು ದಿನದಲ್ಲಿ ಅಂದ್ಕೊಂಡಂಗೆ ಪಿಕ್ಚರ್ ಮಾಡಿಕೊಟ್ಟಾಗ ತುಂಬ ಲಕ್ಷಗಳು ಕೋಟಿಗಳು ಉಳಿತಾಯ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಆಮೇಲೆ ಆ ಪ್ರೋಗ್ರಾಮ್ ಅನ್ನೋದು ನಾನು ನೋಡ್ದಂಗೆ ಕನ್ನಡ ಇಂಡಸ್ಟ್ರಿ ಒಳಗೆ ಫಸ್ಟು ನಮ್ಮ ರೇಣುಕಾ ಶರ್ಮಾ ಅವರು, ಭಾರ್ಗವ್ ಅವ್ರಿಗೆ ಒಳ್ಳೆಯ ಹೆಸರಿತ್ತು.
ಹ್ಞೂ
ಅಂದರೆ ಅವ್ರು ಹಾಕಿದ ಪ್ರೋಗ್ರಾಮು ಒಂದು ದಿನನೂ ಮುಂದಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹೇಳಿದ ಟೈಮ್ಗೆ ಪಿಕ್ಚರ್ ಕಂಪ್ಲೀಟ್ ಆಗುತ್ತೆ.
ಹ್ಞೂ
ಸೊ ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ನಾನು ಅವ್ರಿಗೆ ಒಳ್ಳೆಯ ಹೆಸರಿತ್ತು. ಸೊ ಅದಾದಮೇಲೆ ಕಲ್ಲೇಶ್ ಅಂತ ಒಬ್ಬ ಡೈರೆಕ್ಟ್ರು, ಡಿ ರಾಜೇಂದ್ರ ಬಾಬು ಅವರು ಅದನ್ನು ಆ ಲೆವೆಲ್ ನಮಗೆ ಸೀನಿಯರ್ಸು ಅವರು ಅದನ್ನು ಮಾಡ್ತಾಯಿದ್ರು.
ಹ್ಞೂ
ಸೊ ನಾನು ಅವ್ರನ್ನ ಫಾಲೋ ಮಾಡ್ಕೊಂಬರ್ತಾಯಿದ್ದೆ.
ಹಾಂ
ಸೊ ನಾನು ಶೆಡ್ಯೂಲ್ ಹಾಕಿದಾಗ ಈಗ ಆ್ಯಕ್ಚುಲಿ anjadagandu ಅನ್ನೋ ಒಂದು ಸಿನಿಮಾ ಬರೀ ಒಂದು ಇಪ್ಪತ್ತೊಂಬತ್ತು ದಿನಕ್ಕೇ ಸಿನಿಮಾ ಕಂಪ್ಲೀಟ್ ಆದ ಪಿಕ್ಚರ್ ಅದು.
ಹ್ಞೂ ಹ್ಞೂ
ಇಪ್ಪತ್ತೊಂಬತ್ತು ದಿನದಲ್ಲಿ ನಾವೇನು ಅಂದ್ಕೊಂಡಿದ್ದೋ ಆ ಥರದಲ್ಲಿ ಕಂಪ್ಲೀಟ್ ಆಗಿತ್ತು.
ಹ್ಞೂ
ಸೊ ಅವತ್ತು ನಾನು ಶೆಡ್ಯೂಲ್ ಹಾಕೋವಾಗ ಯಾರ್ದು ಡೇಟ್ಸ್ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ
ಬಿ ಎನ್ ಗಂಗಾಧರ್ ಅವರು, ravichandran ಅವ್ರದ್ದು, ಖುಷ್ಬುದು ಡೇಟ್ ಮಾತ್ರ ತೊಗೊಂಬಂದಿದ್ರು.
ಹ್ಞೂ ಹ್ಞೂ
ಮಿಕ್ಕವ್ರದ್ದು ಎಲ್ಲರದು ನನಗೆ ಡೇಟ್ ಸುಮ್ಮನೆ ಬಾಯಲ್ಲಿ ಹೇಳೋರು, ಇವರು ಎರಡು ದಿನ ಕೊಟ್ಟಿದ್ದಾರೆ, ಅವರು ಒಂದು ದಿನ ಕೊಟ್ಟಿದ್ದಾರೆ, ಇವರೊಂದು ದಿನ ಕೊಟ್ಟಿದ್ದಾರೆ ಅಂತ. ನಾನು ಅದನ್ನೆಲ್ಲ ಕೂತ್ಕೊಂಡು ಬ್ಯಾಲೆನ್ಸ್ ಮಾಡಿ ಯಾವತ್ತು ಯಾವತ್ತು ಯಾರ್ಯಾರನ್ನ ಹಾಕಿ ಹಿಂಗೆ ಹಿಂಗೆ ಮಾಡಿ ಕೆಲಸ ಮುಗಿಸ್ಬೇಕು ಅಂತ, ಕಾಂಬಿನೇಷನ್ಸ್ ಎಲ್ಲ ಏನೇನು ಮಾಡಬೇಕು ಅಂತೇಳಿ ಅದು ಡೈರೆಕ್ಟ್ರಿಗೆ ನಾನು ಐಡಿಯಾ ಕೊಟ್ಟು ಹೇಳಿ, ಈ ಥರ ಸರ್ ಈ ಸೀನ್ಗಳು ಮಾಡ್ಕೊಂಬಿಡೋಣ, ಫೈಟ್ಸ್ ಹಿಂಗೆ ಮಾಡ್ಕೊಳ್ಳೋಣ, ಡ್ಯಾನ್ಸ್ ಸಾಂಗ್ಗಳು ಹಿಂಗೆ ಮಾಡ್ಕೊಳ್ಳೋಣ ಅಂತೆಲ್ಲ ನಾನು ಅವ್ರಿಗೆಲ್ಲ ಹೇಳ್ಕೊಂಬಂದು, ಸೊ ಅದು ನಾವೇನು ಅಂದ್ಕೊಂಡಿದ್ದೋ ಆವಾಗ ಒಂದು ಇಪ್ಪತ್ತೊಂಬತ್ತು ದಿನಕ್ಕೇ ಸಿನಿಮಾ ಕಂಪ್ಲೀಟ್ ಆಯಿತು.
ಕಾಂಬಿನೇಷನ್ ಶಾರ್ಟ್ ಇರುತ್ತೆ. ಹ್ಞೂ
ಸೊ ಇದು ಈ ಕೆಲಸಗಳು ಮೇ ಬೇಜಾರಾಗಿ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ಬೇಗ ಅಟ್ರಾಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಮಿಕ್ಕಿದ್ದೆಲ್ಲನೂ ಡಬ್ಬಿಂಗ್ ಮಾಡೋದಿರ್ಬೋದು, ರೀ ರೆಕಾರ್ಡಿಂಗ್ ಮಾಡೋದಿರ್ಬೋದು, ಇದರೊಳಗೆಲ್ಲ ಕೆಲವೆಲ್ಲ ಕ್ರಿಯೇಟಿವಿಟಿ ನಮಗೇನೆ ಅವ್ರು ಏನೋ ಮಾಡ್ತಿರ್ಬೇಕಾದ್ರೆ ಒಂದಷ್ಟು ಐಡಿಯಾಗಳು ಕೊಡೋದು.
ಹೌದು.
ಸೊ ಆಮೇಲೆ ಟೋಟಲಾಗಿ ಒಬ್ಬ ಮ್ಯಾನೇಜರ್ ಹತ್ರನ ಇಟ್ಕೊಂಡು ಯಾವ ಥರ ಕೆಲಸ ಮಾಡಿಸೋದು, ಇದೆಲ್ಲ ಏನಾಗುತ್ತೆ, ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ಗೆ, ಒಬ್ಬ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ ಒಬ್ಬ ರೈಟ್ ಹ್ಯಾಂಡು ಅಂದರೆ ಕರೆಕ್ಟ್ ಒಬ್ಬ ಕೋ ಡೈರೆಕ್ಟ್ರು, ಒಬ್ಬ ಮ್ಯಾನೇಜರು.
ಹ್ಞೂ
ಸೊ ಅವರಿಬ್ಬರಿದ್ದರೆ ಸಿನಿಮಾ ಯಾವತ್ತು ಅಂದ್ಕೊಂಡಿದ್ದ ಟೈಮ್ಗೆ ಕಂಪ್ಲೀಟ್ ಆಗುತ್ತೆ ಯಾವಾಗಲೂ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಕೆಲಸದೊಳಗೆ ನಾನು ಹೆಸರು ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ನನಗೆ ಒಂದಷ್ಟು ಡಿಮ್ಯಾಂಡ್ ಆಯಿತು. ನನಗೆ ನಾನು ಒಂದು ಪಿಕ್ಚರ್ ನಾನು ಕೆಲಸ ಒನ್ಸು ಅಸೋಸಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಯಾವತ್ತೂ ಸುಮ್ಮನೆ ಕೂತಿದ್ದ ಕೂತ್ಕೊಂಡವನೇ ಅಲ್ಲ.
ಹ್ಞೂ
ಸೊ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ನನ್ನನ್ನು ಕರೆದು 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 ಕೆಲಸ ಮಾಡಿಸ್ತಾನೆ ಇದ್ದರು.
ಹಾಂ ಹಾಂ
ಸೊ ಹಂಗಾಗಿ ನಾನು ಬಟ್ ರೇಣುಕಾ ಶರ್ಮಾ ಹತ್ರ ಬಂದ ಮೇಲಂತೂ ಅವರು ಬಿಡಲೇ ಇಲ್ಲ ನನ್ನ ಆಚೆಗೆ.
ಹ್ಞೂ ಹ್ಞೂ
ಸೊ ಅವ್ರ ಜೊತೆ ಒಳಗೇ ನಾನು ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷ ಅವ್ರ ಜೊತೆಲೇ ಕೆಲಸ ಮಾಡಿದೆ ನಾನು.
ಅಂದರೆ ನಿಮ್ಮ ಪ್ರತಿಭೆ, ನಿಮ್ಮ ಕೆಲಸ, ನಿಮ್ಮ ಶ್ರಮ ಅದೇ ನಿಮಗೆ ಕೆಲಸನ ಹುಡುಕೊಡ್ತಾ ಇತ್ತು.
ಹೌದು, ಖಂಡಿತ
ನೀವು ನಾಗಮಂಗಲದವರು ಅಂತ ಹೇಳಿದ್ರಿ.
ಹೌದು.
ನಾಗಮಂಗಲ ಕಿಟ್ಟಿ ಅಂತ ಒಬ್ಬ ಒಳ್ಳೆ ಡ್ರಾಮಾ ಆರ್ಟಿಸ್ಟ್ ಇದ್ದಾರೆ, ಕಲಾವಿದರು ಇದ್ದರು.
ಕಲಾವಿದರಿದ್ರು ಇದು ಹೌದು ಹೌದು ಹೌದು
ಹಿರಣ್ಯ ಮಿತ್ರಮಂಡಲಿಲಿ ಬಹಳ ದೊಡ್ಡ ಹೆಸರು ಅವ್ರದ್ದು. ಆ ಕಡೆ ಡ್ರಾಮಾಗಳಿಗೆ ಬಹಳ ಒಂದು ಉತ್ತೇಜನ ಇರುವಂಥ ಒಂದು ಪ್ರದೇಶ.
ಹೌದು.
ನೀವು ಬಾಲ್ಯದಲ್ಲಿ ಏನಾದರೂ ಈ ರಂಗಭೂಮಿಯ ನಂಟಿತ್ತ ನಿಮಗೆ?
ಇಲ್ಲ, ಅಲ್ಲಿ ರಂಗಭೂಮಿ ಅನ್ನೋದು ಅವರು ಅಲ್ಲಿಂದ ಕಲಾವಿದರುಗಳು ಹೊರಗಡೆ ಹೋಗಿ ಮಾಡ್ತಿದ್ರೆ ಹೊರತು ನಮ್ಮೂರಿನಲ್ಲಿ ಕಡಿಮೆನೇ ಪ್ರೋಗ್ರಾಮ್ಗಳು ಆಗ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ನನಗೆ ಅಲ್ಲಿ ಒಬ್ಬರು ಶಿಖರೇಶ್ ಅಂತ ಒಬ್ಬರು ಇದ್ದರು, ಅವರು ರಂಗಭೂಮಿಲಿದ್ದರು. ಆಮೇಲೆ ನಾಗಮಂಗಲ ಕಿಟ್ಟಿ ಅವರು ಇದು ಮಾಡ್ತಿದ್ರು. ಆಮೇಲೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ತಾಲೂಕಿನವರನ್ನೇ.
ಹ್ಞೂ ಹ್ಞೂ
ಸೊ ಅವರು ಕೆಲವು ಸಲ ಪ್ರೋಗ್ರಾಮ್ನ ಬಂದು ನಮ್ಮ ನಮ್ಮೂರೊಳಗಡೆ, ನಮ್ಮದು ತಾಲೂಕು ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಅವರು ಹೋಬಳಿ ನಾಗತಿಹಳ್ಳಿ ಅನ್ನೋದು ನಮ್ಮ ತಾಲೂಕಿಗೆ ಬರುತ್ತೆ.
ಹ್ಞೂ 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 ಹೌದು.
ಸೊ ಅವ್ರು ಬಂದು ನಮ್ಮೂರಿನೊಳಗಿನ ಒಂದಷ್ಟು ಪ್ರೋಗ್ರಾಮ್ಗಳನ್ನು ಕೊಟ್ಟಿದ್ದರು. ಸೊ ಎಲ್ಲ ನೋಡ್ತಿದ್ದೆ ಹೊರತು ನಾನು ಯಾವುದೂ ರಂಗಭೂಮಿಲಿ ನಾನು ಅಲ್ಲಿ ತೊಡಗಿಸ್ಕೊಂಡಿರಲಿಲ್ಲ ಯಾವಾಗಲೂ.
ಹ್ಞೂ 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 ಬೆಂಗಳೂರಿಗೆ ಬಂದ ಮೇಲೂ ನೀವು ನೇರವಾಗಿ ಸಿನಿಮಾದಲ್ಲೇ ಕೆಲಸ ಮಾಡೋದಕ್ಕೆ.
ಹಾಂ, ಬೆಂಗಳೂರಿಗೆ ಬಂದಮೇಲೆ ಓದಬೇಕು ಅಂತ ಬಂದವನು ನಾನು. ನೇರವಾಗಿ ನನಗೆ ಸಿನಿಮಾ ಇಂಟ್ರೆಸ್ಟ್ ಇದ್ದಿದ್ದರಿಂದ ನಾನು ಸಿನಿಮಾ ಕಡೆನೇ ಗಮನ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅದು ಲಕ್ಕೀಲಿ ನನಗೆ ಬೇಗನೆ ಚಾನ್ಸ್ ಸಿಕ್ತು. ಸೊ ಹಂಗಾಗಿ ನಾನು ಆ ಸಿನಿಮಾ ಅದರೊಳಗನೆ ಕಂಟಿನ್ಯೂಸ್ ನಾನು ಒನ್ಸ್ ಎಂಟ್ರಾದ ಮೇಲೆ ನಾನು ಯಾವತ್ತೂ ಸುಮ್ಮನೆ ಕೂರಲಿಲ್ಲ. ನಾನು ಆ್ಯಕ್ಚುಲಿ ನಾನು ಕೂತಿದ್ದ ಟೈಮ್ ತುಂಬ ಕಡಿಮೆನೇ. ಸೊ ಕಂಟಿನ್ಯೂಸ್ ಕೆಲಸಗಳೇ ಸಿಗ್ತಾಯಿತ್ತು. ಹಂಗಾಗಿ ನಾನು ಕಂಟಿನ್ಯೂಸ್ ಮಾಡ್ಕೊಂಬಂದೆ. ಅನ್ನ anjadagandu last picture ಆದಮೇಲೆ ನನಗೆ ನಾನು ಅದೃಷ್ಟ ರೇಖೆ ಅಂತ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಒಂದು ಚಾಪ್ಟ್ರು ಅದೇನಾಯಿತು ಅಂದರೆ, ನನಗೆ ನಾನು ಡಿಸ್ಟ್ರಿಬ್ಯೂಟ್ರ್ ಆಗಬೇಕು ಅಂತಿದ್ದೆ.
ಹಾಂ
ಆವಾಗ ravichandran ಅವರು ನನಗೆ ಹೇಳಿದ್ರು, ಕೇಳಿದ್ರು, ಏನೋ ಡಿಸ್ಟ್ರಿಬ್ಯೂಟ್ರ್ ಆಗಬೇಕು ಅಂತಿದೆಯಂತಲ್ಲೋ ನೆಕ್ಸ್ಟು ಹಿಂಗೆ ಅಂತ. ಹೌದು ಸರ್ ಹಿಂಗೆ ಹಿಂಗೆ ಅಂತಂದೆ. ನೀನು ಡಿಸ್ಟ್ರಿಬ್ಯೂಟ್ರ್ ಆಗಬೇಡ, ಪ್ರೊಡ್ಯೂಸರ್ ಆಗು ಅಂತಂದರು.
ಹ್ಞೂ ಹ್ಞೂ
ಏನಕ್ಕೆ ಸರ್ ಅಂತಂದೆ. ನಿನಗೆ ಡಿಸ್ಟ್ರಿಬ್ಯೂಷನ್ ಐಡಿಯಾ ಏನೂ ಇಲ್ಲ, ನೀನು ಹಾಕಿದ ದುಡ್ಡು ಒನ್ಸ್ ಹೋಯ್ತು ಅಂದರೆ ನೀನು ತಿರುಗಿ ಏನು ಮಾಡೋಕ್ಕಾಗೋದೇ ಇಲ್ಲ.
ಹೌದು,
ಸೊ ಪ್ರೊಡಕ್ಷನ್ ಅಂದಾಗ ನಿನಗೆ ನಿನಗೆ ಆಲ್ರೆಡಿ ಇಷ್ಟು ವರ್ಷ ಪ್ರೊಡಕ್ಷನ್ ಲೈನಲ್ಲೇ ಬಂದಿರೋದ್ರಿಂದ ನಿನಗೆ ಈಗ ಒಂದು ಕಳಕ ಈಗ ಒಂದು ಏರಿಯಾ ಲಾಸ್ ಆಗ್ಬೋದು, ಇನ್ನೊಂದು ಏರಿಯಾದಲ್ಲಿ ದುಡ್ಡು ಬರ್ಬೋದು ನಿನಗೆ.
ಅನುಭವ ಇದೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿನಗೆ ಪ್ರೊಡಕ್ಷನ್ ಕೆಲಸ ಮಾಡೋಕ್ಕೆ ನಿನಗೆ ಆರ್ಟಿಸ್ಟು, ಟೆಕ್ನಿಷಿಯನ್ಸ್ ಎಲ್ಲರದ್ದು ಒಂದು ಲಿಂಕಲ್ಲಿದೆ. ಸೊ ಹಂಗಾಗಿ ನೀನು ಪ್ರೊಡ್ಯೂಸರ್ ಆಗು ಅಂತ ನನಗೆ ಫಸ್ಟು ಉತ್ತೇಜನ ಕೊಟ್ಟವರು ravichandran ಅವರು.
ಹ್ಞೂ
ಸೊ ಅದಕ್ಕೆ ಸರಿಯಾಗಿ hamsalekha ಅವರು ನನಗೆ ravichandran ಅವರು ಹೇಳಿದ ಮಾತಿಗೆ ಅವರು ನನಗೆ ಹೇಳಿದ್ರು, ಇಲ್ಲ ನಾನು ನಾನು ಅವಾಗಂದೆ ನನ್ನ ಹತ್ರ ಫಸ್ಟು ದುಡ್ಡೇ ಇರಲಿಲ್ಲ ನನ್ನ ಹತ್ರ, ಆಗಬೇಕು ಅಂತ ಆಸೆ ಇತ್ತೇ ಹೊರತು ನಾನು ಏನು ಮಾಡೋದು ಏನೋ ಮಾಡಬೇಕು ಅನ್ನೋದು ಇತ್ತು ಹೊರತು ಬಟ್ ದುಡ್ಡು ದುಡ್ಡು ನನ್ನ ಹತ್ರ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆವಾಗ hamsalekha ಅವ್ರು ಹೇಳಿದ್ರು, ನೋಡೋ ಸಿನಿಮಾ ಅನ್ನೋದನ್ನೇ ನೀನು ಆಗಬೇಕು ಅಂತ ಅಂದ್ಕೊಂಡ್ರೆ ಆಗೋಗ್ಬಿಡ್ತೀಯಾ, ಯಾರೋ ದುಡ್ಡನ್ನ ತಗೊಂಬಂದು ಸಿನಿಮಾ ಮಾಡಲ್ಲ, ಅದನ್ನ ಹೆಂಗೆ ತರಬೇಕು ಹೆಂಗೆ ಮಾಡಬೇಕು ಅಂತ ಐಡಿಯಾ ಮಾಡು, ಯೋಚನೆ ಮಾಡು ಸಾಕು ಅಂತ ಅದನ್ನು ಯೋಚನೆ ಮಾಡು ಅಂತ ಹೇಳಿದ್ರು.
ಹಾಂ ಮಾಡಲ್ಲ, ಮಾಡಬೇಕು, ಹೊಂದ್ಸೋದು ಹೆಂಗೆ ಅಂತ ಮಾಡಬೇಕು. ಹ್ಞೂ
ಸೊ ನಾನು ನಿರ್ಮಾಪಕನಾಗಕ್ಕೆ ಮೂಲ ಕಾರಣ ನನಗೆ ravichandran ಅವರು, hamsalekha ಅವರು.
ಹ್ಞೂ.
ಸೊ ಹಾಗಾಗಿ ನಾನು ಅಲ್ಲಿ ನಿರ್ಮಾಪಕನಾಗಿ ಅದೃಷ್ಟರೇಖೆ ಅನ್ನೋ ಸಿನಿಮಾಯಿಂದ ಎಂಟ್ರಿ ಆದೆ.